ಅಣ್ಣ, ಅಣ್ಣ, ಅಣ್ಣ!
ಅಯ್ಯಯ್ಯೋ, ಏನಣ್ಣ ಅಣ್ಣಂಗ ಹೊಡಿತಾ ಇದ್ದಾರೆ. ಅಯ್ಯೋ ದೇವ್ರೆ,
ನನ್ ಕಣ್ಣಿಂದ ನೋಡಕ್ ಆಗ್ತಾ ಇಲ್ವಲ್ಲ.
ಜೀವನದಲ್ಲಿ ತಾನ್ ಏನ್ ತಪ್ಪು ಮಾಡದೇ ಇದ್ರು, ಯಾರೇನೇ ಕಷ್ಟ ಕೊಟ್ರು, ಯಾರೇನೇ ತೊಂದರೆ ಕೊಟ್ರು, ಅದನ್ನೆಲ್ಲ ನಗು ನಗುತ್ತಾ ಅನುಭವಿಸ್ಲಿ ಅಂತಾನೆ ಆ ದೇವ್ರು ಹುಟ್ಟಿಸಿರೋ ಜೀವ ಅದು. ಅವನೇನಾದ್ರೂ ತಿರುಗಿ ಬಿದ್ರೆ ಪ್ರಳಯ ಪ್ರಳಯ ಆಗ್ಬಿಡುತ್ತೆ.
ಈ ಕತ್ತಿ ಮೇಲೆ ನಡೆಯು ಬದುಕು ತಂದು ಯಾರಯ್ಯ, ಇವನ ನೆತ್ತಿ ಮೇಲೆ ಬರೆದ ಬರಹ ಅಳಿಸಿದೋರು ಯಾರಯ್ಯ?
ಅಣ್ಣ, ಅಯ್ಯೋ, ಅಲ್ಲ, ನಿಮಗೆ ಕೋಪನೇ ಬರೋದಿಲ್ವಾ?